ಇವು ನಮ್ಮೂರು ಸುತ್ತಮುತ್ತ ಬೀಳ್ಬಿದ್ದಿರೋ ಜಮೀನುಗಳು. ಹೀಗೆ ಬೀಳ್ಬಿದ್ದು 5-6 ವರ್ಷಗಳು ಮ್ಯಾಲಾಗೋಯ್ತು. ಹಿಂದೆ ಈಗ ಬೀಳ್ಬೀಳ್ತಿರ್ಲಿಲ್ಲ. ಇದು ಒಳ್ಳೆ ನೆಲ, ಭಾಳ ಒಳ್ಳೆ ನೆಲ ಅಂದರೆ ಎರೆಭೂಮಿ. ನಮ್ಮಲ್ಲೊಂದು ಮಾತಿದೆ, ಎರೆ ನಂಬಿಯೋ ದೊರೆ ನಂಬಿಯೋ ಅಂತ. ಅಂದರೆ ಬೆಳೆ ಇಟ್ಟರೆ ಅದು ಆಗೋದು ಗ್ಯಾರಂಟಿ ಅನ್ನೋ ರೀತಿ ಈ ಜಮೀನಲ್ಲಿ ಬೆಳೆಯಾಗ್ತದೆ. ನಮ್ಮ sira ತಾಲೂಕಿನಲ್ಲಿ ಹೀಗೆ ಎರೆ ನೆಲ ಇರೋದು ಭಾಳ ಕಮ್ಮಿ. ಅದು ಗೌಡಗೆರೆ ಹೋಬಳಿನಲ್ಲಿ ಕುಂಬಾರಳ್ಳಿ, ಗ್ವಾಮರಳ್ಳಿ, ಹೊಸಳ್ಳಿ, ರಂಗನಹಳ್ಳಿ ಈ ಭಾಗದಲ್ಲಿ ಮಾತ್ರ ಎರೆ ನೆಲ ಇದೆ. ಇಂಥ ಭೂಮಿನಲ್ಲಿ ಹಿಂದೆ ವರ್ಷಕ್ಕೆ 2 ಬೆಳೆ ಬೆಳೀತಿದ್ರು. ಅದು ಮಳೆ ಆಶ್ರಿತ ಭೂಮಿನಲ್ಲೇ 2 ಬೆಳೆ ಬೆಳೀತಾಯಿದ್ರು. ಯಾಕಪ್ಪ ಅಂದರೆ ಮುಂಗಾರಿನಲ್ಲಿ ಸೂರ್ಯಕಾಂತಿ ಬಿತ್ತುತ್ತಿದ್ರು, ಹಿಂಗಾರಿನಲ್ಲಿ ಬಿಳಿಜೋಳ ಬಿತ್ತುತ್ತಿದ್ರು. ಸೂರ್ಯಕಾಂತಿ ಹೂವು ಅರಳಿ ನಿಂತುಬಿಟ್ರೆ ಒಳ್ಳೆ ದೇವರಾಯನ ವನ ನೋಡ್ದಂಗೆ ಆಗ್ತಿತ್ತು. ಈಗ ಅದೆಲ್ಲ ಬರೀ ಗತವೈಭವ ಅಂತಾರಲ್ಲ, ಹಾಗಾಗೋಗ್ಬಿಟ್ಟಿದೆ. ಮತ್ತು ಈಗ ಯಾಕೆ ಹಿಂಗೆ ಬೀಳ್ಬಿಟ್ಟಿದ್ದಾರೆ, ಬೆಳೆ ಇಡ್ಬೋದಲ್ಲ ಅಂತ ಕೇಳ್ಬೋದು. ಆದರೆ ಇಡ್ಲಿಕ್ಕೆ ಆಗಲ್ಲ ಸ್ವಾಮಿ. ಯಾಕೆಂದರೆ ಸಿಕ್ಕಾಪಟ್ಟೆ ಜಿಂಕೆ ಕಾಟ. ಯಾವ ಬೆಳೆ ಇಟ್ಟರು ತಿಂದು ಮುಗಿಸ್ಬಿಡ್ತವೆ. ಅವನು ಕಾಯೋದು, ಬೆಳೆ ರಕ್ಷಣೆ ಮಾಡೋದು ರೈತರಿಗೆ ಸಾಧ್ಯವಿಲ್ಲದಂತಹ ಮಾತಾಗಿದೆ. ನೀವಿಲ್ಲಿ ನೋಡ್ತಿದ್ದೀರಲ್ಲ, ಇದೆಲ್ಲ ಕುರಿ ಪಿಚ್ಕೆ ಅಂದ್ಕೋಬೇಡಿ, ಅಂದರೆ ಕುರಿ ಗೊಬ್ಬರ ಅಂದ್ಕೋಬೇಡಿ, ಜಿಂಕೆ ಪಿಚ್ಕೆ ಅಂದರೆ ಜಿಂಕೆ ಗೊಬ್ಬರ. ಅವೇನಿಲ್ಲ, ಸುತ್ತ ತಮ್ಮ ಕುಂಡಿನ ಒಂದು ಕಡೆಗೆ ಹಾಕ್ಕೊಂಡು ಸುತ್ತ ಒಂದು 50-60 ರೌಂಡ್ ಹಾಕಿ ಮಲಗಿಬಿಟ್ಟಿರ್ತವೆ. ಹಂಗಾಗಿ ನೋಡಿರಿ, ಎಲ್ಲ ಈ ಕುಂಡಿ ಕಡೆಗೆ ಮಾತ್ರ ಗೊಬ್ಬರವನ್ನು ಅಂದರೆ ಪಿಚ್ಕೆಯನ್ನು ಇಟ್ಟಿದ್ದಾವೆ. ಸುತ್ತ ಅಂದರೆ ಕಾವಲು ಯಾರನ್ನ ಬರ್ತಾರೇನೋ ಅನ್ನುವ ಕಾವಲು ಕಾಯಲಿಕ್ಕೆ ಆ ರೀತಿ ಮಲಗ್ತವೆ. ಅವುಗಳಿಗೆ ಯಾವ ಬೆಳೆ ಇಟ್ಟರೂ ತಿಂದು ಮುಗಿಸ್ಬಿಡ್ತವೆ. ಈ ಜಿಂಕೆ ಕಾಟಕ್ಕೆ ಹೆದರಿದ ರೈತರು ಬೆಳೆ ಇಡೋದನ್ನೇ ಕೈಬಿಟ್ಟು ತೆಪ್ಪಗಾಗಿದ್ದಾರೆ. ಯಾಕೆಂದರೆ ಬೆಳೆ ಇಟ್ಟರೆ ಅಂದರೆ ಗೈಮೆ ಮಾಡಿ ಉಳುಮೆ ಮಾಡಿಸಿ ಅದನ್ನು ಬಿತ್ತನೆ ಮಾಡೋ ಹೊತ್ತಿಗೆ 40-50 ಸಾವಿರ ಎಕರೆಗೆ ಖರ್ಚು ಬರ್ತದೆ. ಅವನ್ನು ಜಿಂಕೆ ಬಾಯಿಗೆ ಇಕ್ಕಬೇಕು. ಈಗ ಜಿಂಕೆ ತಿಂದವೆ ಅಂತೇಳಿ ಫಾರೆಸ್ಟ್ ಆಫೀಸ್ನವ್ರಿಗೆ ಅರ್ಜಿ ಕೊಟ್ಟರೆ ಅವರು ಬಂದು ಪರಿಹಾರ ಕೊಡೋದು ಎಷ್ಟು ಕೊಡ್ತಾರೆ ಅಂತೀರಾ? 5,000, 10,000, ಅಮ್ಮಮ್ಮ ಅಂದರೆ 20,000 ಕೊಡ್ತಾರೆ. ಆದರೆ ಒಂದು ಎಕರೆಗೆ ಬಿತ್ತನೆ ಮಾಡೋಕ್ಕೆ 25,000 30,000 ಮೇಲಾಗಿರ್ತದೆ. ಹೀಗಾಗಿ ರೈತರು ಆ ಜಮೀನುಗಳ ಕಥೆನೇ ಕೈ ಬಿಟ್ಬಿಟ್ಟವ್ರೆ. ಮೊದಲು ನಾವು ಹುಡುಗರಲ್ಲಿ ನಮ್ಮ sira ತಾಲೂಕಿನಲ್ಲೇ ಜಿಂಕೆಗಳನ್ನು ನೋಡೋದೇ ಕಷ್ಟವಾಗಿತ್ತು. ಪುಸ್ತಕಗಳಲ್ಲಿ, ಪೇಪರ್ನಲ್ಲಿ ಜಿಂಕೆ ನೋಡಬೇಕಾಗಿತ್ತು. ಈಗ ಮಾರಾಯ ಸುಮ್ಮನೆ ಹಿಂಗೆ ಹೋದರೆ ಅಲ್ಲೇ ಅಲ್ಲೇ ಎದುರಿಗೆ ಬರ್ತವೆ. ಇತ್ತ ಒಂದು ಕಡೆ ಜಿಂಕೆ ಕಾಟ ಆದರೆ ಮತ್ತೊಂದು ಕಡೆ ನವಿಲು ಕಾಟ. ಅಬ್ಬಬ್ಬಬ್ಬಬ್ಬ, ಆ ನವಿಲು ಅವೆಷ್ಟು ಹೆಚ್ಚಾಗ್ಬಿಟ್ಟವೆ ಅಂದರೆ ಶಿವ ಶಿವ. ಅವನ್ನು ನಾವು ಮೊದಲು ಬರೀ ಪುಸ್ತಕದಲ್ಲಿ ನೋಡ್ತಿದ್ವಿ ಮಾರಾಯ, ರಾಷ್ಟ್ರ ಪಕ್ಷಿ ನವಿಲು ಅಂತ. ಈ ಜಿಂಕೆ ನವಿಲು ಕಾಟಕ್ಕೆ ರೈತರು ಬೆಳೆ ಇಕ್ಕದು ಕೈ ಬಿಟ್ಟು ಒಟ್ಟಿಗಿಟ್ಟಿಲ್ಲದೆ ತಮ್ಮ ಜಮೀನೇ ಮಾರಾಟ ಮಾಡ್ಕೊಂಡು ಜೀವನ ಮಾಡೋ ಪರಿಸ್ಥಿತಿ ಬಂದಿದೆ. ಹೌದ್ರಿ, ನಿಜಕ್ಕೂ ಕೂಡ ಜಮೀನುಗಳನ್ನ ಸಿಕ್ಕಾಪಟ್ಟೆ ಮಾರಾಟ ಮಾಡ್ತಿದ್ದಾರೆ. ಯಾಕಪ್ಪ ಅಂದರೆ ಈ ಕಾಡು ಪ್ರಾಣಿಗಳ ಕಾಟ. ನಿಜಕ್ಕೂ ಇದೆಲ್ಲ ರೈತರ ಪಾಲಿಗೆ ದುರಂತವೇ ಸರಿ. ಈ ನಮ್ಮ ಜನಪ್ರತಿನಿಧಿಗಳು, MLA, MPಗಳು ಗಮನಕ್ಕೆ ಬಂದಿದೆಯೋ ಬಂದೇ ಇಲ್ವೋ, ಅಯ್ಯೋ ಯಾರೂ ಗಮನ ಹರಿಸ್ತಿಲ್ಲ. ನೋಡಿ, ಮತ್ತೆ ಸರ್ಕಾರದ ರೂಲ್ಸ್ ಹೆಂಗೈತೆ ಅಂದರೆ ಆ ಜಿಂಕೆ ನವಿಲು ಬಂದು ನಮ್ಮ ಹೊಲದಾಗಿ ಮೇದು ತಿಂದು ಹೋಗ್ಬಿಡ್ಬೋದು. ಆದರೆ ರೈತರೇನಾರು ಆ ಜಿಂಕೆನ ಒಡೆದ್ರು ತಿಂದರು ಅಂದರೆ ಶಿವ ಶಿವ, ಒಡೆಯೋದು ತಿನ್ನೋದ್ರ ಬಗ್ಗೆ ಯೋಚಿಸೋದೇ ಕೈ ಬಿಟ್ಟವ್ರೆ. ಯಾಕಪ್ಪ ಅಂದರೆ ಅಯ್ಯಯ್ಯಪ್ಪ ಜೈಲ್ಗೆ ಹಾಕ್ತಾರಂತೆ, ಸಿನಿಮಾ ಆಕ್ಟ್ರು ಸಲ್ಮಾನ್ ಖಾನನ್ನೇ ಬಿಡಲಿಲ್ವಂತೆ ಜಿಂಕೆ ತಿಂದ ಅಂತ, ನಮ್ಮನ್ನೆಲ್ಲಿ ಬಿಡ್ತಾರಪ್ಪ ಎಂಬ ಬೈಕೆ. ಏನಾರ ನಾಯಿ ಕಚ್ಚಿ ಕುಂಟ್ಕೊಂಡು ಹೋಗೋ ಜಿಂಕೆ ಕಂಡ್ರು ಯಪ್ಪ ರೈತರು ಅದನ್ನು ಮುಟ್ಟೋದಿಲ್ಲ, ಹತ್ರಕ್ಕೂ ಹೋಗಲ್ಲ. ಅಲ್ಲಪ್ಪ, ಜಿಂಕೆ ತಿಂದಾದ್ಮೇಲೆ ನಾವು ತಿಂದ್ವಿ ಅನ್ನೋದು ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ? ಅದು ಹೆಂಗೆ ನಮ್ಮನ್ನು ಜೈಲಿಗೆ ಹಾಕ್ತಾರೆ ಅಂತ ಏನಾರ ಬಿಟ್ಟಿ ಸಲಹೆ ರೈತರಿಗೆ ಕೊಡ್ರಿ. ಅವರೇ ಅದಕ್ಕೆ ಉತ್ತರನೂ ಹೇಳ್ತಾರೆ. ಅಲ್ಲಿ ಓ ಮಾರಾಯ, ನಾವು ಕಕ್ಕಸ್ ಮಾಡ್ತೀವಲ್ಲ, ಆ ಕಕ್ಕಸ್ನು ಬಿಡಲ್ವಂತೆ, ಅದನ್ನು ಟೆಸ್ಟ್ ಮಾಡಿ ಜಿಂಕೆ ತಿಂದವನೇ ಅಂತೇಳಿ ಜೈಲಿಗೆ ಹಾಕ್ತಾರಂತೆ ಅಂತೇಳಿ ಅವರೇ ಉತ್ತರನೂ ಕೊಡ್ತಾರೆ. ಒಟ್ಟಾರೆ ಇದು ನಮ್ಮೂರಿನ ಪರಿಸ್ಥಿತಿ ಮಾತ್ರ ಅಲ್ಲ, sira ತಾಲೂಕಿನ 50% ಭೂಮಿನಲ್ಲಿ ಜಿಂಕೆಗಳ ನವಿಲುಗಳ ಹಾವಳಿ ತುಂಬ ಹೆಚ್ಚಾಗ್ಬಿಟ್ಟಿದೆ. ಇಂಥದ್ದೊಂದು ವಿಡಿಯೋ ಮಾಡಬೇಕಿತ್ತು ಬಿಡಬೇಕಿತ್ತು ಅಂತ ನನಗೂ ಗೊತ್ತಿಲ್ಲ, ಏನೋ ಮಾಡಿಬಿಟ್ಟಿದ್ದೀನಿ. ನೀವು ಸರಿ ಅನ್ನೋದಾದರೆ, ರೈತರು ಪರವಾಗಿದ್ದರೆ ಒಂದು ಲೈಕ್ ಕೊಡಿ. ಇದಕ್ಕೆ ಪರಿಹಾರ ಏನು, ಸರ್ಕಾರ ಗಮನ ಹರಿಸ್ಬೇಕು, ಯಾಕೆ ಗಮನ ಹರಿಸ್ಬೇಕು ಇತ್ಯಾದಿ ಕುರಿತು ನೀವು ಕಾಮೆಂಟ್ ಮಾಡಿ. ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ.